ಸಿಲಿಕಾನ್ ಸಿಟಿಯ ರಸ್ತೆಗಳಲ್ಲಿ ಗೋರಿಗಳದ್ದೇ ದರ್ಬಾರ್. ಬೆಂಗಳೂರಲ್ಲಿ ಎಲ್ಲಿ ನೋಡಿದ್ರು ಕೂಡ ರಸ್ತೆಗಳು ಕಿತ್ತೋಗಿದ್ದಾವೆ. ದೊಡ್ಡ ದೊಡ್ಡ ಗುಂಡಿಗಳು ಯಮ ಗುಂಡಿಗಳಾಗಿ ಬಾಯ್ಬಿಟ್ಕೊಂಡು ಕೂತಿದ್ದಾವೆ. ಕಾಮಗಾರಿ ಹೆಸರಲ್ಲಿ ರಸ್ತೆಯನ್ನ ಬಿಬಿಎಂಪಿ ಬಿಡಬ್ಲ್ಯೂಎಸ್ಎಸ್ಬಿ ಅಗ್ದು ಅಗ್ದು ಹಾಕಿದೆ. ಸ್ವಲ್ಪ ಯಾಮಾರಿದ್ರು ಕೂಡ ಜನಗಳ ಜೀವಕ್ಕೆ ಅಪಾಯ ಬರುವಷ್ಟರ ಮಟ್ಟಿಗೆ ಗುಂಡಿಗಳು ಬಾಯ್ದೆರೆದು ನಿಂತಿದೆ. ರವೀಂದ್ರ ಕಲಾಕ್ಷೇತ್ರ ಮುಖ್ಯ ರಸ್ತೆಯಲ್ಲಿ ಯಮ ಗುಂಡಿಗಳ ದರ್ಶನ ಆಗತ್ತೆ. ಕೇವಲ ಅದೊಂದೇ ಅಲ್ಲ, ಆಲ್ಮೋಸ್ಟ್ ಎಲ್ಲ ರಸ್ತೆ ಆಲ್ಮೋಸ್ಟ್ ಎಲ್ಲ ರಸ್ತೆನಲ್ಲೂ ಇದ್ದಾವೆ. republic kannada ಈ ಕುರಿತಾದ ಮೆಗಾ ರಿಯಾಲಿಟಿ ಚೆಕ್ ಮಾಡಿದೆ. ಎಲ್ಲಾ ಕಡೆ ಅರ್ಧಂಬರ್ಧ ಕೆಲಸ ಮಾಡಿ ಕಬ್ಬಿಣದ ರಾಡ್ಗಳನ್ನ ಹಂಗಂಗೆ ಓಪನ್ ಬಿಟ್ಟಿದ್ದಾರೆ. ಆಮೇಲೆ ಗುಂಡಿಗಳನ್ನ ಹಂಗೆ ಓಪನ್ ಬಿಟ್ಟಿದ್ದಾರೆ. ಎಲ್ಲೂ ಒಂದು ಸೂಚನಾ ಫಲಕ ಇಲ್ಲ, ಅದಕ್ಕೊಂದು ಬ್ಯಾರಿಕೇಡ್ ಇಲ್ಲ, ಅದನ್ನೊಂದು ಕ್ಲೋಸ್ ಮಾಡೋ ಅಂತದಿಲ್ಲ. ಎಲ್ಲಾ ಕಡೆ ಫುಟ್ಪಾತ್ಗಳನ್ನ ಬಿಬಿಎಂಪಿ ಕಿತ್ತಾಕಿದೆ, ಜಲಮಂಡಳಿ ಕೂಡ ಕಿತ್ತಾಕಿದೆ. ಬಿಬಿಎಂಪಿ ಕೇಂದ್ರ ಕಚೇರಿ ಹಾಗೂ ವಿಧಾನಸೌಧ ಸುತ್ತಮುತ್ತ ರಸ್ತೆಗಳು ಕೂಡ ಇದೀಗ ಡೇಂಜರಸ್ ಆಗಿದಾವೆ ನೋಡಿ. ಇದೇ ತರ ಎಲ್ಲಾ ಕಡೆ ಇದೇ ತರ ಆ ಕಂಬಿಗಳನ್ನು ಹಂಗೆ ಬಿಟ್ಟಿದೆ. ಅಲ್ಲೊಂದು ರವೀಂದ್ರ ಕಲಾಕ್ಷೇತ್ರ ಎದುರುಗಡೆ ಇದು, ಅಲ್ಲೊಂದು ಅದಕ್ಕೊಂದು ಕ್ಲೋಸರ್ ಕೂಡ ಇಲ್ಲ, ಅದಕ್ಕೊಂದು ಬ್ಯಾರಿಕೇಡ್ ಕೂಡ ಹಾಕಿಲ್ಲ. ಅಲ್ಲಿ ಏನಾದ್ರೂ ಅಪ್ಪಿತಪ್ಪಿ ವೆಹಿಕಲ್ ಈ ಕಡೆ ಬಂದು ಸ್ಲಿಪ್ ಆಗಿ ಸ್ಕಿಡ್ ಆಗಿ ಬಿದ್ರೆ ಜೀವನೇ ಹೋಗ್ಬೇಕು, ಎಕ್ದಮ್ ಜೀವ ಹೋಗ್ಬೇಕು. ಆ ರೀತಿನಲ್ಲಿ ಗುಂಡಿಗಳನ್ನ ಓಪನ್ ಆಗಿ ಬಿಟ್ಟಿದ್ದಾರೆ. ನಿನ್ನೆಯಿಂದಾನು republic kannada ಈ ಕುರಿತಾದ ರಿಯಾಲಿಟಿ ಚೆಕ್ ಮಾಡ್ತಾನೆ ಇದೆ, ಜೊತೆಗೆ ಆ ಅಭಿಯಾನವನ್ನ ಮಾಡ್ತಾ ಇದೆ. ಬಿಬಿಎಂಪಿ ಎಚ್ಚೆತ್ಕೊಳ್ಳೋ ತರ ಕಾಣ್ತಾ ಇಲ್ಲ. ಏನಿದೆ ಪರಿಸ್ಥಿತಿ ಅಂತ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ, ನೋಡೋಣ ಬನ್ನಿ.
ಒಂದ್ ಕಡೆ ಬೆಂಗಳೂರು ಉಸ್ತುವಾರಿ ಸಚಿವರು DK Shivakumar ಅವರು ಬ್ರ್ಯಾಂಡ್ ಬೆಂಗಳೂರು ಅಂತಾರೆ. ಬಟ್ ಇದೀಗ ಅಧಿಕಾರಿಗಳು ಯಾವ ರೀತಿ ಬ್ರ್ಯಾಂಡ್ ಬೆಂಗಳೂರು ಮಾಡಿದರೆ ಎಂಬುದು ಸ್ಪಷ್ಟ ಚಿತ್ರಣ ತೋರಿಸ್ತೀನಿ. ಬಿಬಿಎಂಪಿ ಜಲಮಂಡಳಿ ಕಾಮಗಾರಿ ಯಾವ ರೀತಿ ನಡೀತಿದೆ ಎಂಬುದು ಸ್ಪಷ್ಟ ಚಿತ್ರಣ ನೋಡ್ತಿರ್ಬೋದು. ಇದು ರವೀಂದ್ರ ಕಲಾಕ್ಷೇತ್ರ ಎದುರುಗಡೆ ರಸ್ತೆ. ಇದು ಯಾವ ರೀತಿ ಅಧ್ವಾನ ಮಾಡಿದರೆ ದೃಶ್ಯಗಳು ಸಹ ನೋಡ್ತಿರ್ಬೋದು. ಒಂದ್ ಕಡೆ ರಾಡ್ಗಳಾಕಿ ಹಾಗೆ ಬಿಟ್ಟಿದ್ದಾರೆ, ಒಂದ್ ಕಡೆ ಬ್ಯಾರಿಕೇಡ್ ಹಾಕಿಲ್ಲ. ಯಾವ್ದಾದ್ರೂ ವಾಹನಗಳು ಸ್ಕಿಡ್ ಆಗಿ ಇಲ್ಲಿ ಬಿದ್ರೆ ಜೀವ ಹೋಗ್ಬೋದು. ನೋಡಿ, ಇಲ್ಲಿವರೆಗೂ ಯಾವ ರೀತಿ ರಾಡ್ಗಳಿದಾವೆ, ಸಡನ್ ಆಗಿ ಬರ್ಬೋದು. ತುಂಬಾ ವಾಹನಗಳು ಈ ಒಂದು ರಸ್ತೆಯಲ್ಲಿ ಜೆಸಿ ರೋಡ್ ಅಲ್ಲಿ ಸಂಚಾರ ಆಗುತ್ತೆ. ಬಟ್ ಬಿಬಿಎಂಪಿ ಅಧಿಕಾರಿಗಳು ಇನ್ನೂ ರಿಪೇರಿ ಮಾಡುವ ಕೆಲಸ ಆಗಿಲ್ಲ. ಸುಮಾರು ದಿನಗಳಿಂದ ಹಾಗೆ ಬಿಟ್ಟಿದ್ದಾರೆ. ಒಂದ್ ಕಡೆ ಸೇಫ್ಟಿ ಮೆಜರ್ಟಿ ಯಾವುದೂ ತೆಗೆದುಕೊಂಡಿಲ್ಲ, ಮಾರ್ಗಸೂಚಿಯನ್ನ ಕಾಪಾಡಿಲ್ಲ. ವಾಹನ ಸವಾರರ ಜೀವ ಜೊತೆ ಬಿಬಿಎಂಪಿ ಅಧಿಕಾರಿಗಳು, ಜಲಮಂಡಳಿ ಅಧಿಕಾರಿಗಳು ಚೆಲ್ಲಾಟ ಆಡ್ತಿದ್ರೆ. ಸುಮಾರು ಐದು ಅಡಿ ಇದ್ದೀನಿ, ಐದು ಅಡಿ ಈಗ ನೋಡ್ತಿರ್ಬೋದು. ನನ್ನ ಈ ಮಣ್ಣು ಹಾಕಿದ್ರೆ ನಾನು ಕ್ಲೋಸ್ ಅಂದ್ರೆ ಮುಚ್ಚು ಹೋಗುತ್ತೆ. ಆ ಪರಿ ಗುಂಡಿ ತೋಡಿದ್ದಾರೆ, ಕಾಮಗಾರಿ ಮಾಡಿದ್ದಾರೆ, ಇದುವರೆಗೂ ರಿಪೇರಿ ಮಾಡಿಲ್ಲ. ಈ ಒಂದು ರಸ್ತೆ ಉದ್ದಕ್ಕೂ ಎಲ್ಲ ರೀತಿಯ ತೋಡಿದ್ದಾರೆ. ಒಂದ್ ಕಡೆ ಕಾಮಗಾರಿ ಬೇಗ ಕೆಲಸವನ್ನು ಸಹ ಮುಗಿಸಿಲ್ಲ. ದೃಶ್ಯಗಳು ನೋಡ್ತಿರ್ಬೋದು. ರವೀಂದ್ರ ಕಲಾಕ್ಷೇತ್ರ ಒಂದ್ ಕಡೆ ಕಲಾವಿದರು ಆಕ್ರೋಶ ಹೊರಹಾಕ್ತಿದ್ದಾರೆ.
ಯಾಕಂದ್ರೆ ಸುಮಾರು ಕಾರ್ಯಕ್ರಮ ಆಗ್ತವೆ, ಒಂದ್ ಕಡೆ ಧೂಳು, ಒಂದ್ ಕಡೆ ರಸ್ತೆ ಚೆನ್ನಾಗಿಲ್ಲ. ಹೀಗಾಗಿ ಕೆಲವೊಂದು ಕಾರ್ಯಕ್ರಮಗಳಿಗೂ ಕ್ಯಾನ್ಸಲ್ ಮಾಡ್ತಿದ್ರೆ. ಮತ್ತೊಂದು ಕಡೆ ಸಿಎಂ, ಡಿಸಿಎಂ, ಸಚಿವರು ಎಲ್ಲರೂ ಈ ಒಂದು ರವೀಂದ್ರ ಕಲಾಕ್ಷೇತ್ರ ಬಂದು ಸಭೆಯಲ್ಲಿ ಭಾಗಿಯಾಗ್ತಾರೆ, ಕಾರ್ಯಕ್ರಮ ಮಾಡ್ತಾರೆ. ಬಟ್ ಈ ಒಂದು ರಸ್ತೆ ನೋಡ್ತಿರ್ಬೋದು ಧೂಳು ಯಾವ ರೀತಿ ಇದೆ ಅಂದ್ರೆ ಇಲ್ಲಿ ಸುತ್ತಮುತ್ತ ನಿವಾಸಿಗಳು, ಶಾಪ್ ಮಾಲೀಕರು ಒಂದ್ ಕಡೆ ರೋಸಿ ಹೋಗ್ಬಿಟ್ಟಿದ್ದಾರೆ. ನೋಡ್ತಿರ್ಬೋದು ಯಾವ ರೀತಿ ಬಸ್ ಪಕ್ಕದಲ್ಲಿ ಹೋಯ್ತು, ಏನಾದ್ರು ಸ್ಕಿಡ್ ಆಗಿ ಬಿದ್ರೆ ಜೀವ ಹೋಗ್ಬೋದು. ಹೀಗಾಗಿ ಸಂಬಂಧಪಟ್ಟ ಸಚಿವರು ಎಚ್ಚೆತ್ತುಕೊಳ್ಬೇಕು. ನಿಮ್ಮ ಬ್ರ್ಯಾಂಡ್ ಬೆಂಗಳೂರು ನೋಡಿ ಯಾವ ರೀತಿ ಅಧ್ವಾನ ಮಾಡಿದರೆ, ಎಲ್ಲ ಹಾಳು ಮಾಡ್ತಿದ್ದಾರೆ ಅಂತ ಒಂದ್ ಕಡೆ ಸಿಟಿ ಜನ, ವಾಹನ ಸವಾರರು ಆಕ್ರೋಶ ಹೊರಹಾಕ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ವೀರೇಶ್, republic Kannada, ಬೆಂಗಳೂರು.
ಸಿಲಿಕಾನ್ ಸಿಟಿಯ ರಸ್ತೆಗಳಲ್ಲಿ ಗೋರಿಗಳದ್ದೇ ದರ್ಬಾರ್. ಬೆಂಗಳೂರಲ್ಲಿ ಎಲ್ಲಿ ನೋಡಿದ್ರು ಕೂಡ ರಸ್ತೆಗಳು ಕಿತ್ತೋಗಿದ್ದಾವೆ. ದೊಡ್ಡ ದೊಡ್ಡ ಗುಂಡಿಗಳು ಯಮ ಗುಂಡಿಗಳಾಗಿ ಬಾಯ್ಬಿಟ್ಕೊಂಡು ಕೂತಿದ್ದಾವೆ. ಕಾಮಗಾರಿ ಹೆಸರಲ್ಲಿ ರಸ್ತೆಯನ್ನ ಬಿಬಿಎಂಪಿ, ಬಿಡಬ್ಲ್ಯೂಎಸ್ಎಸ್ಬಿ ಅಗ್ದು ಅಗ್ದು ಹಾಕಿದೆ. ಸ್ವಲ್ಪ ಯಾಮಾರಿದ್ರು ಕೂಡ ಜನಗಳ ಜೀವಕ್ಕೆ ಅಪಾಯ ಬರುವಷ್ಟರ ಮಟ್ಟಿಗೆ ಗುಂಡಿಗಳು ಬಾಯ್ದೆರೆದು ನಿಂತಿದೆ. ರವೀಂದ್ರ ಕಲಾಕ್ಷೇತ್ರ ಮುಖ್ಯ ರಸ್ತೆಯಲ್ಲಿ ಯಮ ಗುಂಡಿಗಳ ದರ್ಶನ ಆಗತ್ತೆ. ಕೇವಲ ಅದೊಂದೇ ಅಲ್ಲ, ಆಲ್ಮೋಸ್ಟ್ ಎಲ್ಲ ರಸ್ತೆ ಆಲ್ಮೋಸ್ಟ್ ಎಲ್ಲ ರಸ್ತೆನಲ್ಲೂ ಇದ್ದಾವೆ. republic kannada ಈ ಕುರಿತಾದ ಮೆಗಾ ರಿಯಾಲಿಟಿ ಚೆಕ್ ಮಾಡಿದೆ. ಎಲ್ಲಾ ಕಡೆ ಅರ್ಧಂಬರ್ಧ ಕೆಲಸ ಮಾಡಿ ಕಬ್ಬಿಣದ ರಾಡ್ಗಳನ್ನ ಹಂಗಂಗೆ ಓಪನ್ ಬಿಟ್ಟಿದ್ದಾರೆ. ಆಮೇಲೆ ಗುಂಡಿಗಳನ್ನ ಹಂಗೆ ಓಪನ್ ಬಿಟ್ಟಿದ್ದಾರೆ. ಎಲ್ಲೂ ಒಂದು ಸೂಚನಾ ಫಲಕ ಇಲ್ಲ, ಅದಕ್ಕೊಂದು ಬ್ಯಾರಿಕೇಡ್ ಇಲ್ಲ, ಅದನ್ನೊಂದು ಕ್ಲೋಸ್ ಮಾಡೋ ಅಂತದಿಲ್ಲ. ಎಲ್ಲಾ ಕಡೆ ಫುಟ್ಪಾತ್ಗಳನ್ನ ಬಿಬಿಎಂಪಿ ಕಿತ್ತಾಕಿದೆ, ಜಲಮಂಡಳಿ ಕೂಡ ಕಿತ್ತಾಕಿದೆ. ಬಿಬಿಎಂಪಿ ಕೇಂದ್ರ ಕಚೇರಿ ಹಾಗೂ ವಿಧಾನಸೌಧ ಸುತ್ತಮುತ್ತ ರಸ್ತೆಗಳು ಕೂಡ ಇದೀಗ ಡೇಂಜರಸ್ ಆಗಿದಾವೆ ನೋಡಿ. ಇದೇ ತರ ಎಲ್ಲಾ ಕಡೆ ಇದೇ ತರ ಆ ಕಂಬಿಗಳನ್ನು ಹಂಗೆ ಬಿಟ್ಟಿದೆ. ಅಲ್ಲೊಂದು ರವೀಂದ್ರ ಕಲಾಕ್ಷೇತ್ರ ಎದುರುಗಡೆ ಇದು, ಅಲ್ಲೊಂದು ಅದಕ್ಕೊಂದು ಕ್ಲೋಸರ್ ಕೂಡ ಇಲ್ಲ, ಅದಕ್ಕೊಂದು ಬ್ಯಾರಿಕೇಡ್ ಕೂಡ ಹಾಕಿಲ್ಲ. ಅಲ್ಲಿ ಏನಾದ್ರೂ ಅಪ್ಪಿತಪ್ಪಿ ವೆಹಿಕಲ್ ಈ ಕಡೆ ಬಂದು ಸ್ಲಿಪ್ ಆಗಿ ಸ್ಕಿಡ್ ಆಗಿ ಬಿದ್ರೆ ಜೀವನೇ ಹೋಗ್ಬೇಕು, ಎಕ್ದಮ್ ಜೀವ ಹೋಗ್ಬೇಕು. ಆ ರೀತಿನಲ್ಲಿ ಗುಂಡಿಗಳನ್ನ ಓಪನ್ ಆಗಿ ಬಿಟ್ಟಿದ್ದಾರೆ. ನಿನ್ನೆಯಿಂದಾನು republic kannada ಈ ಕುರಿತಾದ ರಿಯಾಲಿಟಿ ಚೆಕ್ ಮಾಡ್ತಾನೆ ಇದೆ, ಜೊತೆಗೆ ಆ ಅಭಿಯಾನವನ್ನ ಮಾಡ್ತಾ ಇದೆ. ಬಿಬಿಎಂಪಿ ಎಚ್ಚೆತ್ಕೊಳ್ಳೋ ತರ ಕಾಣ್ತಾ ಇಲ್ಲ. ಏನಿದೆ ಪರಿಸ್ಥಿತಿ ಅಂತ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ, ನೋಡೋಣ ಬನ್ನಿ.
ಒಂದ್ ಕಡೆ ಬೆಂಗಳೂರು ಉಸ್ತುವಾರಿ ಸಚಿವರು DK Shivakumar ಅವರು ಬ್ರ್ಯಾಂಡ್ ಬೆಂಗಳೂರು ಅಂತಾರೆ. ಬಟ್ ಇದೀಗ ಅಧಿಕಾರಿಗಳು ಯಾವ ರೀತಿ ಬ್ರ್ಯಾಂಡ್ ಬೆಂಗಳೂರು ಮಾಡಿದರೆ ಎಂಬುದು ಸ್ಪಷ್ಟ ಚಿತ್ರಣ ತೋರಿಸ್ತೀನಿ. ಬಿಬಿಎಂಪಿ ಜಲಮಂಡಳಿ ಕಾಮಗಾರಿ ಯಾವ ರೀತಿ ನಡೀತಿದೆ ಎಂಬುದು ಸ್ಪಷ್ಟ ಚಿತ್ರಣ ನೋಡ್ತಿರ್ಬೋದು. ಇದು ರವೀಂದ್ರ ಕಲಾಕ್ಷೇತ್ರ ಎದುರುಗಡೆ ರಸ್ತೆ ಇದು. ಯಾವ ರೀತಿ ಅಧ್ವಾನ ಮಾಡಿದ್ರೆ ದೃಶ್ಯಗಳು ಸಹ ನೋಡ್ತಿರ್ಬೋದು. ಒಂದ್ ಕಡೆ ರಾಡ್ಗಳು ಹಾಕಿ ಹಾಗೆ ಬಿಟ್ಟಿದ್ದಾರೆ, ಒಂದ್ ಕಡೆ ಬ್ಯಾರಿಕೇಡ್ ಹಾಕಿಲ್ಲ. ಯಾವ್ದಾದ್ರೂ ವಾಹನಗಳು ಸ್ಕಿಡ್ ಆಗಿ ಇಲ್ಲಿ ಬಿದ್ರೆ ಜೀವ ಹೋಗ್ಬೋದು. ನೋಡಿ ಇಲ್ಲಿವರೆಗೂ ಯಾವ ರೀತಿ ರಾಡ್ಗಳಿದಾವೆ, ಸಡನ್ ಆಗಿ ಬರ್ಬೋದು. ತುಂಬಾ ವಾಹನಗಳು ಈ ಒಂದು ರಸ್ತೆಯಲ್ಲಿ ಜೆಸಿ ರೋಡ್ ಅಲ್ಲಿ ಸಂಚಾರ ಆಗುತ್ತೆ. ಬಟ್ ಬಿಬಿಎಂಪಿ ಅಧಿಕಾರಿಗಳು ಇನ್ನೂ ರಿಪೇರಿ ಮಾಡುವ ಕೆಲಸ ಆಗಿಲ್ಲ. ಸುಮಾರು ದಿನಗಳಿಂದ ಹಾಗೆ ಬಿಟ್ಟಿದ್ದಾರೆ. ಒಂದ್ ಕಡೆ ಸೇಫ್ಟಿ ಮೆಜರ್ಟಿ ಯಾವುದೂ ತೆಗೆದುಕೊಂಡಿಲ್ಲ, ಮಾರ್ಗಸೂಚಿಯನ್ನ ಕಾಪಾಡಿಲ್ಲ.
ವಾಹನ ಸವಾರರ ಜೀವ ಜೊತೆ ಬಿಬಿಎಂಪಿ ಅಧಿಕಾರಿಗಳು, ಜಲಮಂಡಳಿ ಅಧಿಕಾರಿಗಳು ಚೆಲ್ಲಾಟ ಆಡ್ತಿದ್ರೆ. ಸುಮಾರು ಐದು ಅಡಿ ಇದ್ದೀನಿ, ಐದು ಅಡಿ ಈಗ ನೋಡ್ತಿರ್ಬೋದು. ನನ್ನ ಈ ಮಣ್ಣು ಹಾಕಿದ್ರೆ ನಾನು ಕ್ಲೋಸ್ ಅಂದ್ರೆ ಮುಚ್ಚು ಹೋಗುತ್ತೆ. ಆ ಪರಿ ಗುಂಡಿ ತೋಡಿದ್ದಾರೆ, ಕಾಮಗಾರಿ ಮಾಡಿದ್ದಾರೆ, ಇದುವರೆಗೂ ರಿಪೇರಿ ಮಾಡಿಲ್ಲ. ಈ ಒಂದು ರಸ್ತೆ ಉದ್ದಕ್ಕೂ ಎಲ್ಲ ರೀತಿಯ ತೋಡಿದ್ದಾರೆ. ಒಂದ್ ಕಡೆ ಕಾಮಗಾರಿ ಬೇಗ ಕೆಲಸವನ್ನು ಸಹ ಮುಗಿಸಿಲ್ಲ. ದೃಶ್ಯಗಳನ್ನು ನೋಡ್ತಿರ್ಬೋದು. ರವೀಂದ್ರ ಕಲಾಕ್ಷೇತ್ರ ಒಂದ್ ಕಡೆ ಕಲಾವಿದರು ಆಕ್ರೋಶ ಹೊರಹಾಕ್ತಿದ್ರೆ, ಯಾಕಂದ್ರೆ ಸುಮಾರು ಕಾರ್ಯಕ್ರಮ ಆಗ್ತವೆ, ಒಂದ್ ಕಡೆ ಧೂಳು, ಒಂದ್ ಕಡೆ ರಸ್ತೆ ಚೆನ್ನಾಗಿಲ್ಲ. ಹೀಗಾಗಿ ಕೆಲವೊಂದು ಕಾರ್ಯಕ್ರಮಗಳಿಗೂ ಕ್ಯಾನ್ಸಲ್ ಮಾಡ್ತಿದ್ರೆ. ಮತ್ತೊಂದ್ ಕಡೆ ಸಿಎಂ, ಡಿಸಿಎಂ, ಸಚಿವರು ಎಲ್ಲರೂ ಈ ಒಂದು ರವೀಂದ್ರ ಕಲಾಕ್ಷೇತ್ರ ಬಂದು ಸಭೆಯಲ್ಲಿ ಭಾಗಿಯಾಗ್ತಾರೆ, ಕಾರ್ಯಕ್ರಮ ಮಾಡ್ತಾರೆ. ಬಟ್ ಈ ಒಂದು ರಸ್ತೆ ನೋಡ್ತಿರ್ಬೋದು, ಧೂಳು ಯಾವ ರೀತಿ ಇದೆ ಅಂದ್ರೆ ಇಲ್ಲಿ ಸುತ್ತಮುತ್ತ ನಿವಾಸಿಗಳು, ಶಾಪ್ ಮಾಲೀಕರು ಒಂದ್ ಕಡೆ ರೋಸಿ ಹೋಗ್ಬಿಟ್ಟಿದ್ದಾರೆ. ನೋಡ್ತಿರ್ಬೋದು ಯಾವ ರೀತಿ ಬಸ್ ಪಕ್ಕದಲ್ಲಿ ಹೋಯ್ತು, ಏನೋ ಸ್ಕಿಡ್ ಆಗ್ಬಿದ್ರೆ ಜೀವ ಹೋಗ್ಬೋದು. ಹೀಗಾಗಿ ಸಂಬಂಧಪಟ್ಟ ಸಚಿವರು ಎಚ್ಚೆತ್ಕೊಳ್ಬೇಕು. ನಿಮ್ಮ ಬ್ರ್ಯಾಂಡ್ ಬೆಂಗಳೂರು ನೋಡಿ ಯಾವ ರೀತಿ ಅಧ್ವಾನ ಮಾಡಿದ್ದಾರೆ, ಎಲ್ಲ ಹಾಳು ಮಾಡ್ತಿದ್ರೆ ಅಂತ ಒಂದ್ ಕಡೆ ಸಿಟಿ ಜನ, ವಾಹನ ಸವಾರರು ಆಕ್ರೋಶ ಹೊರಹಾಕ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ವೀರೇಶ್, republic Kannada, ಬೆಂಗಳೂರು.
ಸಿಲಿಕಾನ್ ಸಿಟಿಯ ರಸ್ತೆಗಳಲ್ಲಿ ಗೋರಿಗಳದ್ದೇ ದರ್ಬಾರ್. ಬೆಂಗಳೂರಲ್ಲಿ ಎಲ್ಲಿ ನೋಡಿದ್ರು ಕೂಡ ರಸ್ತೆಗಳು ಕಿತ್ತೋಗಿದ್ದಾವೆ. ದೊಡ್ಡ ದೊಡ್ಡ ಗುಂಡಿಗಳು ಯಮ ಗುಂಡಿಗಳಾಗಿ ಬಾಯ್ ಬಿಟ್ಕೊಂಡು ಕೂತಿದ್ದಾವೆ. ಕಾಮಗಾರಿ ಹೆಸರಲ್ಲಿ ರಸ್ತೆಯನ್ನ ಬಿಬಿಎಂಪಿ, ಬಿಡಬ್ಲ್ಯೂಎಸ್ಎಸ್ಬಿ ಅಗ್ದು ಅಗ್ದು ಹಾಕಿದೆ. ಸ್ವಲ್ಪ ಯಾಮಾರಿದ್ರು ಕೂಡ ಜನಗಳ ಜೀವಕ್ಕೆ ಅಪಾಯ ಬರುವಷ್ಟರ ಮಟ್ಟಿಗೆ ಗುಂಡಿಗಳು ಬಾಯ್ದೆರೆದು ನಿಂತಿದೆ. ರವೀಂದ್ರ ಕಲಾಕ್ಷೇತ್ರ ಮುಖ್ಯ ರಸ್ತೆಯಲ್ಲಿ ಯಮ ಗುಂಡಿಗಳ ದರ್ಶನ ಆಗತ್ತೆ. ಕೇವಲ ಅದೊಂದೇ ಅಲ್ಲ, ಆಲ್ಮೋಸ್ಟ್ ಎಲ್ಲ ರಸ್ತೆ ಆಲ್ಮೋಸ್ಟ್ ಎಲ್ಲ ರಸ್ತೆನಲ್ಲೂ ಇದ್ದಾವೆ. republic kannada ಈ ಕುರಿತಾದ ಮೆಗಾ ರಿಯಾಲಿಟಿ ಚೆಕ್ ಮಾಡಿದೆ. ಎಲ್ಲಾ ಕಡೆ ಅರ್ಧಂಬರ್ಧ ಕೆಲಸ ಮಾಡಿ ಕಬ್ಬಿಣದ ರಾಡ್ಗಳನ್ನ ಹಂಗಂಗೆ ಓಪನ್ ಬಿಟ್ಟಿದ್ದಾರೆ, ಆಮೇಲೆ ಗುಂಡಿಗಳನ್ನ ಹಂಗೆ ಓಪನ್ ಬಿಟ್ಟಿದ್ದಾರೆ. ಎಲ್ಲೂ ಒಂದು ಸೂಚನಾ ಫಲಕ ಇಲ್ಲ, ಅದಕ್ಕೊಂದು ಬ್ಯಾರಿಕೇಡ್ ಇಲ್ಲ, ಅದನ್ನೊಂದು ಕ್ಲೋಸ್ ಮಾಡೋ ಅಂತದಿಲ್ಲ. ಎಲ್ಲಾ ಕಡೆ ಫುಟ್ಪಾತ್ಗಳನ್ನ ಬಿಬಿಎಂಪಿ ಕಿತ್ತಾಕಿದೆ, ಜಲಮಂಡಳಿ ಕೂಡ ಕಿತ್ತಾಕಿದೆ. ಬಿಬಿಎಂಪಿ ಕೇಂದ್ರ ಕಚೇರಿ ಹಾಗೂ ವಿಧಾನಸೌಧ ಸುತ್ತಮುತ್ತ ರಸ್ತೆಗಳು ಕೂಡ ಇದೀಗ ಡೇಂಜರಸ್ ಆಗಿದಾವೆ ನೋಡಿ. ಇದೇ ತರ ಎಲ್ಲಾ ಕಡೆ ಇದೇ ತರ ಆ ಕಂಬಿಗಳನ್ನು ಹಂಗೆ ಬಿಟ್ಟಿದೆ. ಅಲ್ಲೊಂದು ರವೀಂದ್ರ ಕಲಾಕ್ಷೇತ್ರ ಎದುರುಗಡೆ ಇದು, ಅಲ್ಲೊಂದು ಅದಕ್ಕೊಂದು ಕ್ಲೋಸರ್ ಕೂಡ ಇಲ್ಲ, ಅದಕ್ಕೊಂದು ಬ್ಯಾರಿಕೇಡ್ ಕೂಡ ಹಾಕಿಲ್ಲ. ಅಲ್ಲಿ ಏನಾದ್ರೂ ಅಪ್ಪಿತಪ್ಪಿ ವೆಹಿಕಲ್ ಈ ಕಡೆ ಬಂದು ಸ್ಲಿಪ್ ಆಗಿ ಸ್ಕಿಡ್ ಆಗಿ ಬಿದ್ರೆ ಜೀವನೇ ಹೋಗ್ಬೇಕು, ಎಕ್ದಮ್ ಜೀವ ಹೋಗ್ಬೇಕು ಆ ರೀತಿನಲ್ಲಿ.